ಮುಡಾ ಹಗರಣ ವಿಚಾರದಲ್ಲಿ ಸಮಗ್ರ ತನಿಖೆ ಹಾಗೂ ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಸರ್ಕಾರದ ಮೇಲೆ ಒತ್ತಡ ಹೇರುವುದನ್ನು ಮುಂದುವರೆಸಲು ಬಿಜೆಪಿ ಹಾಗೂ ಜೆಡಿಎಸ್ ನಿರ್ಧರಿಸಿದೆ. ವಿಧಾನಸೌಧದಲ್ಲಿಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಈ ಕುರಿತು ಚರ್ಚೆ ನಡೆಸಿ ಹೋರಾಟ ಮುಂದುವರಿಸುವ ನಿರ್ಣಯ ಕೈಗೊಳ್ಳಲಾಯಿತು.
ಎರಡೂ ಸದನದಲ್ಲಿ ಏನಾಯಿತು, ಚರ್ಚೆಗೆ ಅವಕಾಶ ಕೊಡಲಿಲ್ಲ, ಎಲ್ಲವೂ ಕೂಡ ತಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಒಂದಂತೂ ಸತ್ಯ, ಮುಡಾ ಹಗರಣ ಇಲ್ಲಿ ಎರಡು ವಿಚಾರ ಇದೆ. ಒಂದು, ಮುಖ್ಯಮಂತ್ರಿಗಳ ಕುಟುಂಬಕ್ಕೆ ದೊರಕಿರ್ತಕ್ಕಂಥ ದಕ್ಕಿರ್ತಕ್ಕಂಥ ಸೈಟ್ ಒಂದು ಭಾಗ. ಆದ್ರೆ ಈ ಸರ್ಕಾರ ಬಂದ್ಮೇಲೆ ಯಾವ ರೀತಿ
ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ, ವಿಧಾನ ಪರಿಷತ್ ಪ್ರತಿಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಸೇರಿದಂತೆ ಬಿಜೆಪಿ ಹಾಗೂ ಜೆಡಿಎಸ್ನ ಶಾಸಕರು ಸಭೆಯಲ್ಲಿ ಭಾಗವಹಿಸಿದ್ದರು.
ಇವತ್ತು ಅಧ್ಯಕ್ಷರು ಡಿ ಎಸ್ ಕುಮಾರಸ್ವಾಮಿ ಅವ್ರ ಜೊತೆ ಮಾತುಕತೆ ಈಗೆಲ್ಲನೂ ಕೂಡ ಫೋನಲ್ಲಿ ಮಾತಾಡಿದ್ವಿ. ಇನ್ನೊಂದ್ಸರಿ ಅಧ್ಯಕ್ಷರು ನಾವೆಲ್ಲ ಮಾತಾಡ್ತೀವಿ. ಅದಕ್ಕೆ ತಾವು ಅಭಿಪ್ರಾಯ ಕೊಟ್ಟರೆ ಯಾವಾಗ ಹೋಗೋದು, ಹೇಗೆ ಹೋಗೋದು, ಅದಕ್ಕೆ ಯಾವ್ಯಾವ ಎಮ್ ಎಲ್ ಎಗಳು ಎಲ್ಲೆಲ್ಲಿ ಜಾಯಿನ್ ಆಗ್ಬೋದು, ಎಮ್ ಎಲ್ ಸಮಾವೇಶ ದೊಡ್ಡ ಸಮಾವೇಶ ಮಾಡಬೇಕು ಅಂತ ಇಷ್ಟು ಒಂದು ಔಟ್ಲೈನ್ ಕೊಟ್ಟಿದ್ದೀವಿ. ಇನ್ನು ಡೀಟೇಲ್ ಆಗಿ ಏನೇನು ಮಾಡ್ಬೋದು, ಹೇಗೆ ಅನ್ನೋದ್ರ ಬಗ್ಗೆ ನಾವೆಲ್ಲ ಸಭೆಗಳನ್ನ.